ತಾಲೂಕು ಕೇಂದ್ರವಾಗಿರುವ ಕಡಬದಲ್ಲಿ ಕಾನೂನು ಗಾಳಿಗೆ ತೂರಿ ಮಣ್ಣು ಸಾಗಾಟ ನಡೀತಾ ಇದ್ರು ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಕಡಬ ಮುಖ್ಯಪೇಟೆಯಲ್ಲೇ ಈ ಮಣ್ಣನ್ನು ಹೊತ್ತ ಟಿಪ್ಪರ್ ಲಾರಿಗಳು ಕಾನೂನು ಮೀರಿ ಸಂಚಾರ ಮಾಡ್ತಾ ಇದೆ. ಕಾನೂನು ಪ್ರಕಾರವಾಗಿ ಮರಳು, ಮಣ್ಣು, ಜಲ್ಲಿ ಪೌಡರ್ ಸಾಗಾಟದ ವಾಹನಗಳು ಟರ್ಪಲ್ ಕಡ್ಡಾಯವಾಗಿ ಬಳಸಬೇಕು. ಗಾಳಿಗೆ ತೆರೆದಿರುವಂತೆ ಇಂತಹ ವಸ್ತುಗಳ ಸಾಗಾಟ ಮಾಡಬಾರದು ಎಂಬ ಕಾನೂನಿನಲ್ಲಿ ಹೇಳಲಾಗಿದೆ. ಆದರೆ ಕಡಬದಲ್ಲಿ ಇದನ್ನ ಪಾಲಿಸದೆ ಎಗ್ಗಿಲ್ಲದೆ ಹತ್ತಾರು ವಾಹನಗಳು ಮಣ್ಣು ಸಾಗಾಟ ಮಾಡ್ತಾ ಇವೆ. ಇದರಿಂದ ದ್ವಿಚಕ್ರ ವಾಹನ ಸವಾರರು ವಾಹನ ಚಲಾಯಿಸಲು ಪರದಾಡುವುದು ಮಾತ್ರ ಅಲ್ಲದೆ ರಸ್ತೆಯಲ್ಲಿ ಬಿದ್ದ ಮಣ್ಣಿನಿಂದ ಊರಿಡೀ ಧೂಳುಮಯವಾಗ್ತಾ ಇದೆ. ಹೀಗಾಗಿ ತಕ್ಷಣ ಪೊಲೀಸರು ಅಥವಾ ತಾಲೂಕು ದಂಡಾಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ.